ಆಗ್ತಾ ಇದೆ. ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ಮನೆಗಳಿಗೆ ಇದೇ ರೀತಿಯಾಗಿ ಹಾನಿಯಾಗಿರೋದು.
ಅದ್ರದ್ದು ವೈಬ್ರೇಷನ್.
ಕೋರೆಯಲ್ಲಿ ಇರಿಸಿದ್ದ ಡಿಟೋನೇಟರ್ ಹಾಗೆ ಜಿಲೆಟಿನ್ ಕಡ್ಡಿಗಳು ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಇದೆ. ಅಕ್ರಮವಾಗಿ ಇದನ್ನ ಇರಿಸಿದ್ರು ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಲಭ್ಯವಾಗ್ತಾ ಇರುವ ಮಾಹಿತಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂದ್ರೆ ಅಕ್ಕಪಕ್ಕದ ಹಳ್ಳಿಗಳಿಗೆ ಕೂಡ ಈ ಕಂಪನದ ಅನುಭವ ಆಗಿದೆ. ಹಾಗೆ ಸುತ್ತಮುತ್ತಲ 12ಕ್ಕೂ ಅಧಿಕ ಮನೆಗಳು ಹಾನಿಗೆ ಒಳಗಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ ಪ್ರಮಾಣದಲ್ಲಿ ಜಿಲೆಟಿನ್ ಹಾಗೆ ಡಿಟೋನೇಟರ್ ಗಳನ್ನ ಇಟ್ಟಿದ್ದಾದ್ರೂ ಯಾಕೆ, ಯಾರು, ಸ್ಫೋಟ ಹೇಗಾಯ್ತು, ಹಾನಿ ಪ್ರಮಾಣ ಏನು, ಎಲ್ಲ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಈ ಒಂದು ಘಟನೆ ನಡೆದಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಸಮೀಪದ ಮಾಡತ್ತಡ್ಕ ಎನ್ನುವಂತಹ ಪ್ರದೇಶದಲ್ಲಿ. ಈ ಒಂದು ಪ್ರದೇಶ ಏನಿದೆ ಇಲ್ಲಿ ಹಲವು ವರ್ಷಗಳಿಂದಲೂ ಕೂಡ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇತ್ತು. ಇದಕ್ಕೆ ಬೇಕಾದಂತಹ ಒಂದಷ್ಟು ಜಿಲೆಟಿನ್ ಕಡ್ಡಿಗಳನ್ನು ಅಲ್ಲಿ ಸಂಗ್ರಹಿಸ್ತಾನೆ ಇರ್ತಿದ್ರು. ಆದ್ರೆ ಏನು ಅಕ್ರಮ ಕಲ್ಲು ಗಣಿಗಾರಿಕೆಗೆ ಬೇಕಾದಂತಹ ಜಿಲೆಟಿನ್ ಕಡ್ಡಿಗಳನ್ನು ಮತ್ತು ಒಂದಷ್ಟು ಸ್ಫೋಟಕ ವಸ್ತುಗಳನ್ನು ಆ ಒಂದು ಕೋರೆ ಅಂದ್ರೆ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಂತಹ ಪ್ರದೇಶಗಳಲ್ಲಿ ಶೇಖರಣೆ ಮಾಡಿ ಇಡ್ಲಾಗಿತ್ತು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಬಿಸಿಲಿನ ತಾಪಮಾನ ಬಹಳಷ್ಟು ಏರಿಕೆ ಆಗ್ತಿದೆ, ಬಿಸಿಲಿನ ಜಲ ಎನ್ನುವಂಥದ್ದು ಬಹಳಷ್ಟು ಹೆಚ್ಚುತ್ತಾ ಇದೆ. ಹೀಗಾಗಿ ಬಿಸಿಲಿನ ತಾಪಮಾನಕ್ಕೆ ಆ ಒಂದು ಜಿಲೆಟಿನ್ ಕಡ್ಡಿಗಳಲ್ಲಿ ಬೆಂಕಿ ಕಾಣಿಸಿಕೊಂಡು ಆ ಸ್ಫೋಟಗೊಂಡಿರುವಂತದ್ದು ಬಹಳಷ್ಟು ದೊಡ್ಡ ಸದ್ದಿನ ಸ್ಫೋಟ ಆ ಪ್ರದೇಶದಲ್ಲಿ ಆಗಿರುವಂತದ್ದು. ಸುಮಾರು 5-6 ಗ್ರಾಮ ಅಂದ್ರೆ ವಿಟ್ಲಾದ ಸುಮಾರು 5-6 ಗ್ರಾಮಗಳಲ್ಲಿ ಕಂಪನದ ಅನುಭವ ಕೂಡ ಆಗಿರುವಂತದ್ದು. ಆರಂಭದಲ್ಲಿ ಇದೊಂದು ಭೂಕಂಪನ ಅಂತ ಊಹಿಸಲಾಗಿತ್ತು. ಆದ್ರೆ ಆ ಬಳಿಕ ಗೊತ್ತಾಗಿರುವಂತದ್ದು ಏನಂದ್ರೆ ಇದೇ ಪ್ರದೇಶದಲ್ಲಿ ಈ ರೀತಿಯಾದಂತಹ ಜಿಲೆಟಿನ್ ಕಡ್ಡಿಗಳು ಮತ್ತು ಸ್ಫೋಟಕ ವಸ್ತುಗಳು ಸ್ಫೋಟಗೊಂಡು ಈ ರೀತಿಯಾದಂತಹ ದೊಡ್ಡ ಸದ್ದು ಬಂದಿದೆ ಅನ್ನುವಂಥದ್ದು ಆ ಬಳಿಕ ಗೊತ್ತಾಗಿರುವಂತದ್ದು. ಆ ಒಂದು ಪ್ರದೇಶದ ಸುಮಾರು 12 ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿರುವಂತದ್ದು, ಗಾಜುಗಳು ಕೂಡ ಪುಡಿ ಪುಡಿಯಾಗಿ ಬಿದ್ದಿರುವಂತದ್ದು. ಜೊತೆಗೆ ಆ ಒಂದು ಪ್ರದೇಶದಲ್ಲಿ ಒಂದಷ್ಟು ಕಡೆಗಳಲ್ಲಿ ಬೆಂಕಿ ಕೂಡ ಕಾಣಿಸಿಕೊಂಡಿತ್ತು. ಬಳಿಕ ಸ್ಥಳೀಯರು ಅದನ್ನು ನಂದಿಸುವಂತಹ ಕಾರ್ಯವನ್ನು ಕೂಡ ಮಾಡಿರುವಂತದ್ದು. ಮತ್ತು ಪ್ರಮುಖವಾಗಿ ಹೇಳಬೇಕಾದ್ರೆ ಆ ಒಂದು ಕೋರೆ ಇರುವಂತಹ ಪ್ರದೇಶದಲ್ಲಿ ನಿನ್ನೆ ಏನು ಆ ಒಂದು ಪ್ರದೇಶದಲ್ಲಿ ಯಾರೂ ಕೂಡ ಕಾರ್ಮಿಕರು ಕೂಡ ಇರಲಿಲ್ಲ. ಅಂದ್ರೆ ಆ ಕಾರ್ಮಿಕರು ಬೇರೆ ಕಡೆ ಹೋಗಿದ್ರು. ಹೀಗಾಗಿ ಯಾವುದೇ ರೀತಿಯಂತಹ ಪ್ರಾಣ ಹಾನಿ ಆಗ್ಲಿಲ್ಲ. ಇಲ್ಲಾಂದ್ರೆ ಆ ಪ್ರದೇಶದಲ್ಲಿ ಕಾರ್ಮಿಕರೇನಾದ್ರೂ ಇರ್ತಿದ್ರೆ ದೊಡ್ಡ ಮಟ್ಟಿನ ಪ್ರಾಣಹಾನಿ ಕೂಡ ಆಗ್ತಿತ್ತು ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ಕೊಂಡಿರುವಂತದ್ದು. ಮತ್ತು ಆ ಒಂದು ಅಂದ್ರೆ 12 ಮನೆಗಳು ಕೂಡ ಬಿರುಕು ಬಿಟ್ಟಿರುವಂತದ್ದು, ಬಹಳಷ್ಟು ದೊಡ್ಡ ಕಂಪನ ಆಗಿರುವಂತದ್ದು, 5-6 ಗ್ರಾಮಗಳೇ ನಡುಗಿರುವಂತದ್ದು.
ಬಹಳಷ್ಟು ಆಕ್ರೋಶವನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಭಾಗದಲ್ಲಿ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ಅನ್ನುವಂಥದ್ದು ಆಗ್ತಾನೆ ಇರುತ್ತೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೂ ಕೂಡ ದೂರು ನೀಡಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ.
ರೈಟ್,
ಹೀಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಕೂಡ ಮಾಡಿರುವಂತದ್ದು. ಆ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ SP ಆದಂತಹ ಯತೀಶ್ ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಸ್ಮಿತಾ,
ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಆಗ್ತಾ ಇದೆ ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ಮನೆಗಳಿಗೆ ಇದೇ ರೀತಿಯಾಗಿ ಹಾನಿಯಾಗಿರೋದು.
ಇದಾದಂತ ಅದ್ರದ್ದು ವೈಬ್ರೇಷನ್.
ಕೋರೆಯಲ್ಲಿ ಇರಿಸಿದ್ದ ಡಿಟೋನೇಟರ್ ಹಾಗೆ ಜಿಲೆಟಿನ್ ಕಡ್ಡಿಗಳು ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಇದೆ. ಅಕ್ರಮವಾಗಿ ಇದನ್ನ ಇರಿಸಿದ್ರು ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಲಭ್ಯವಾಗ್ತಾ ಇರುವ ಮಾಹಿತಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂದ್ರೆ ಅಕ್ಕಪಕ್ಕದ ಹಳ್ಳಿಗಳಿಗೆ ಕೂಡ ಈ ಕಂಪನದ ಅನುಭವ ಆಗಿದೆ. ಹಾಗೆ ಸುತ್ತಮುತ್ತಲ 12ಕ್ಕೂ ಅಧಿಕ ಮನೆಗಳು ಹಾನಿಗೆ ಒಳಗಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ ಪ್ರಮಾಣದಲ್ಲಿ ಜಿಲೆಟಿನ್ ಹಾಗೆ ಡಿಟೋನೇಟರ್ ಗಳನ್ನ ಇಟ್ಟಿದ್ದಾದ್ರೂ ಯಾಕೆ, ಯಾರು, ಸ್ಫೋಟ ಹೇಗಾಯ್ತು, ಹಾನಿ ಪ್ರಮಾಣ ಏನು, ಎಲ್ಲ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಈ ಒಂದು ಘಟನೆ ನಡೆದಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಸಮೀಪದ ಮಾಡತ್ತಡ್ಕ ಎನ್ನುವಂತಹ ಪ್ರದೇಶದಲ್ಲಿ. ಈ ಒಂದು ಪ್ರದೇಶ ಏನಿದೆ ಇಲ್ಲಿ ಹಲವು ವರ್ಷಗಳಿಂದಲೂ ಕೂಡ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇತ್ತು. ಇದಕ್ಕೆ ಬೇಕಾದಂತಹ ಒಂದಷ್ಟು ಜಿಲೆಟಿನ್ ಕಡ್ಡಿಗಳನ್ನು ಅಲ್ಲಿ ಸಂಗ್ರಹಿಸ್ತಾನೆ ಇರ್ತಿದ್ರು. ಆದ್ರೆ ಏನು ಅಕ್ರಮ ಕಲ್ಲು ಗಣಿಗಾರಿಕೆಗೆ ಬೇಕಾದಂತಹ ಜಿಲೆಟಿನ್ ಕಡ್ಡಿಗಳನ್ನು ಮತ್ತು ಒಂದಷ್ಟು ಸ್ಫೋಟಕ ವಸ್ತುಗಳನ್ನು ಆ ಒಂದು ಕೋರೆ ಅಂದ್ರೆ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಂತಹ ಪ್ರದೇಶಗಳಲ್ಲಿ ಶೇಖರಣೆ ಮಾಡಿ ಇಡ್ಲಾಗಿತ್ತು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಬಿಸಿಲಿನ ತಾಪಮಾನ ಬಹಳಷ್ಟು ಏರಿಕೆ ಆಗ್ತಿದೆ. ಬಿಸಿಲಿನ ಜಲ ಎನ್ನುವಂಥದ್ದು ಬಹಳಷ್ಟು ಹೆಚ್ಚುತ್ತಾ ಇದೆ. ಹೀಗಾಗಿ ಬಿಸಿಲಿನ ತಾಪಮಾನಕ್ಕೆ ಆ ಒಂದು ಜಿಲೆಟಿನ್ ಕಡ್ಡಿಗಳಲ್ಲಿ ಬೆಂಕಿ ಕಾಣಿಸಿಕೊಂಡು ಆ ಸ್ಫೋಟಗೊಂಡಿರುವಂತದ್ದು. ಬಹಳಷ್ಟು ದೊಡ್ಡ ಸದ್ದಿನ ಸ್ಫೋಟ ಆ ಪ್ರದೇಶದಲ್ಲಿ ಆಗಿರುವಂತದ್ದು. ಸುಮಾರು 5-6 ಗ್ರಾಮ ಅಂದ್ರೆ ವಿಟ್ಲಾದ ಸುಮಾರು 5-6 ಗ್ರಾಮಗಳಲ್ಲಿ ಕಂಪನದ ಅನುಭವ ಕೂಡ ಆಗಿರುವಂತದ್ದು. ಆರಂಭದಲ್ಲಿ ಇದೊಂದು ಭೂಕಂಪನ ಅಂತ ಊಹಿಸಲಾಗಿತ್ತು. ಆದ್ರೆ ಆ ಬಳಿಕ ಗೊತ್ತಾಗಿರುವಂತದ್ದು ಏನಂದ್ರೆ ಇದೇ ಪ್ರದೇಶದಲ್ಲಿ ಈ ರೀತಿಯಾದಂತಹ ಜಿಲೆಟಿನ್ ಕಡ್ಡಿಗಳು ಮತ್ತು ಸ್ಫೋಟಕ ವಸ್ತುಗಳು ಸ್ಫೋಟಗೊಂಡು ಈ ರೀತಿಯಾದಂತಹ ದೊಡ್ಡ ಸದ್ದು ಬಂದಿದೆ ಅನ್ನುವಂಥದ್ದು ಆ ಬಳಿಕ ಗೊತ್ತಾಗಿರುವಂತದ್ದು. ಆ ಒಂದು ಪ್ರದೇಶದ ಸುಮಾರು 12 ಮನೆಗಳ ಆ ಗೋಡೆಗಳು ಬಿರುಕು ಬಿಟ್ಟಿರುವಂತದ್ದು, ಗಾಜುಗಳು ಕೂಡ ಪುಡಿ ಪುಡಿಯಾಗಿ ಬಿದ್ದಿರುವಂತದ್ದು. ಜೊತೆಗೆ ಆ ಒಂದು ಪ್ರದೇಶದಲ್ಲಿ ಒಂದಷ್ಟು ಕಡೆಗಳಲ್ಲಿ ಬೆಂಕಿ ಕೂಡ ಕಾಣಿಸಿಕೊಂಡಿತ್ತು. ಬಳಿಕ ಸ್ಥಳೀಯರು ಅದನ್ನು ನಂದಿಸುವಂತಹ ಕಾರ್ಯವನ್ನು ಕೂಡ ಮಾಡಿರುವಂತದ್ದು. ಮತ್ತು ಪ್ರಮುಖವಾಗಿ ಹೇಳಬೇಕಾದ್ರೆ ಆ ಒಂದು ಕೋರೆ ಇರುವಂತಹ ಪ್ರದೇಶದಲ್ಲಿ ನಿನ್ನೆ ಏನು ಆ ಒಂದು ಪ್ರದೇಶದಲ್ಲಿ ಯಾರು ಕೂಡ ಕಾರ್ಮಿಕರು ಕೂಡ ಇರ್ಲಿಲ್ಲ. ಅಂದ್ರೆ ಆ ಕಾರ್ಮಿಕರು ಬೇರೆ ಕಡೆ ಹೋಗಿದ್ರು. ಹೀಗಾಗಿ ಯಾವುದೇ ರೀತಿಯಂತಹ ಪ್ರಾಣ ಹಾನಿ ಆಗ್ಲಿಲ್ಲ. ಇಲ್ಲಾಂದ್ರೆ ಆ ಪ್ರದೇಶದಲ್ಲಿ ಕಾರ್ಮಿಕರೇನಾದ್ರೂ ಇರ್ತಿದ್ರೆ ದೊಡ್ಡ ಮಟ್ಟಿನ ಪ್ರಾಣಹಾನಿ ಕೂಡ ಆಗ್ತಿತ್ತು ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ಕೊಂಡಿರುವಂತದ್ದು. ಮತ್ತು ಒಂದು ಅಂದ್ರೆ 12 ಮನೆಗಳು ಕೂಡ ಬಿರುಕು ಬಿಟ್ಟಿರುವಂತದ್ದು, ಬಹಳಷ್ಟು ದೊಡ್ಡ ಕಂಪನ ಆಗಿರುವಂತದ್ದು, 5-6 ಗ್ರಾಮಗಳೇ ನಡುಗಿರುವಂತದ್ದು, ಬಹಳಷ್ಟು ಆಕ್ರೋಶವನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಭಾಗದಲ್ಲಿ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ಅನ್ನುವಂಥದ್ದು ಆಗ್ತಾನೆ ಇರುತ್ತೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೂ ಕೂಡ ದೂರು ನೀಡಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ.
ರೈಟ್,
ಹೀಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಕೂಡ ಮಾಡಿರುವಂತದ್ದು. ಆ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ SP ಆದಂತಹ ಯತೀಶ್ ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಸ್ಮಿತಾ,
ಧನ್ಯವಾದ ದಿನೇಶ್ ಮಾಹಿತಿಗಾಗಿ. ಆಗ್ತಾ ಇದೆ ಸುತ್ತಮುತ್ತಲಿನ 12ಕ್ಕೂ ಹೆಚ್ಚು ಮನೆಗಳಿಗೆ ಇದೇ ರೀತಿಯಾಗಿ ಹಾನಿಯಾಗಿರೋದು.
ದಾದಂದ್ ಅದ್ರದ್ದು ವೈಬ್ರೇಷನ್.
ಕೋರೆಯಲ್ಲಿ ಇರಿಸಿದ್ದ ಡಿಟೋನೇಟರ್ ಹಾಗೆ ಜಿಲೆಟಿನ್ ಕಡ್ಡಿಗಳು ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಇದೆ. ಅಕ್ರಮವಾಗಿ ಇದನ್ನ ಇರಿಸಿದ್ರು ಅನ್ನೋದು ಪ್ರಾಥಮಿಕ ಹಂತದಲ್ಲಿ ಲಭ್ಯವಾಗ್ತಾ ಇರುವ ಮಾಹಿತಿ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಸ್ಫೋಟದ ತೀವ್ರತೆ ಎಷ್ಟಿತ್ತು ಅಂದ್ರೆ ಅಕ್ಕಪಕ್ಕದ ಹಳ್ಳಿಗಳಿಗೆ ಕೂಡ ಈ ಕಂಪನದ ಅನುಭವ ಆಗಿದೆ. ಹಾಗೆ ಸುತ್ತಮುತ್ತಲ 12ಕ್ಕೂ ಅಧಿಕ ಮನೆಗಳು ಹಾನಿಗೆ ಒಳಗಾಗಿದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಈ ಪ್ರಮಾಣದಲ್ಲಿ ಜಿಲೆಟಿನ್ ಹಾಗೆ ಡಿಟೋನೇಟರ್ಗಳನ್ನ ಇಟ್ಟಿದ್ದಾದ್ರೂ ಯಾಕೆ, ಯಾರು, ಸ್ಫೋಟ ಹೇಗಾಯ್ತು, ಹಾನಿ ಪ್ರಮಾಣ ಏನು, ಎಲ್ಲ ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಈ ಒಂದು ಘಟನೆ ನಡೆದಿರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲ ಸಮೀಪದ ಮಾಡತ್ತಡ್ಕ ಎನ್ನುವಂತಹ ಪ್ರದೇಶದಲ್ಲಿ. ಈ ಒಂದು ಪ್ರದೇಶ ಏನಿದೆ ಇಲ್ಲಿ ಹಲವು ವರ್ಷಗಳಿಂದಲೂ ಕೂಡ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇತ್ತು. ಇದಕ್ಕೆ ಬೇಕಾದಂತಹ ಒಂದಷ್ಟು ಜಿಲೆಟಿನ್ ಕಡ್ಡಿಗಳನ್ನು ಅಲ್ಲಿ ಸಂಗ್ರಹಿಸ್ತಾನೆ ಇರ್ತಿದ್ರು. ಆದ್ರೆ ಏನು ಅಕ್ರಮ ಕಲ್ಲು ಗಣಿಗಾರಿಕೆಗೆ ಬೇಕಾದಂತಹ ಜಿಲೆಟಿನ್ ಕಡ್ಡಿಗಳನ್ನು ಮತ್ತು ಒಂದಷ್ಟು ಸ್ಫೋಟಕ ವಸ್ತುಗಳನ್ನು ಆ ಒಂದು ಕೋರೆ ಅಂದ್ರೆ ಕಲ್ಲು ಗಣಿಗಾರಿಕೆ ನಡೆಸ್ತಾ ಇದ್ದಂತಹ ಪ್ರದೇಶಗಳಲ್ಲಿ ಶೇಖರಣೆ ಮಾಡಿ ಇಡಲಾಗಿತ್ತು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ಬಿಸಿಲಿನ ತಾಪಮಾನ ಬಹಳಷ್ಟು ಏರಿಕೆ ಆಗ್ತಿದೆ, ಬಿಸಿಲಿನ ಜಲ ಎನ್ನುವಂಥದ್ದು ಬಹಳಷ್ಟು ಹೆಚ್ಚುತ್ತಾ ಇದೆ. ಹೀಗಾಗಿ ಬಿಸಿಲಿನ ತಾಪಮಾನಕ್ಕೆ ಆ ಒಂದು ಜಿಲೆಟಿನ್ ಕಡ್ಡಿಗಳಲ್ಲಿ ಬೆಂಕಿ ಕಾಣಿಸಿಕೊಂಡು ಆ ಸ್ಫೋಟಗೊಂಡಿರುವಂತದ್ದು, ಬಹಳಷ್ಟು ದೊಡ್ಡ ಸದ್ದಿನ ಸ್ಫೋಟ ಆ ಪ್ರದೇಶದಲ್ಲಿ ಆಗಿರುವಂತದ್ದು. ಸುಮಾರು 5-6 ಗ್ರಾಮ ಅಂದ್ರೆ ವಿಟ್ಲಾದ ಸುಮಾರು 5-6 ಗ್ರಾಮಗಳಲ್ಲಿ ಕಂಪನದ ಅನುಭವ ಕೂಡ ಆಗಿರುವಂತದ್ದು. ಆರಂಭದಲ್ಲಿ ಇದೊಂದು ಭೂಕಂಪನ ಅಂತ ಊಹಿಸಲಾಗಿತ್ತು. ಆದ್ರೆ ಆ ಬಳಿಕ ಗೊತ್ತಾಗಿರುವಂತದ್ದು ಏನಂದ್ರೆ ಇದೇ ಪ್ರದೇಶದಲ್ಲಿ ಈ ರೀತಿಯಾದಂತಹ ಜಿಲೆಟಿನ್ ಕಡ್ಡಿಗಳು ಮತ್ತು ಸ್ಫೋಟಕ ವಸ್ತುಗಳು ಸ್ಫೋಟಗೊಂಡು ಈ ರೀತಿಯಾದಂತಹ ದೊಡ್ಡ ಸದ್ದು ಬಂದಿದೆ ಅನ್ನುವಂಥದ್ದು ಆ ಬಳಿಕ ಗೊತ್ತಾಗಿರುವಂತದ್ದು. ಆ ಒಂದು ಪ್ರದೇಶದ ಸುಮಾರು 12 ಮನೆಗಳ ಆ ಗೋಡೆಗಳು ಬಿರುಕು ಬಿಟ್ಟಿರುವಂತದ್ದು, ಗಾಜುಗಳು ಕೂಡ ಪುಡಿ ಪುಡಿಯಾಗಿ ಬಿದ್ದಿರುವಂತದ್ದು. ಜೊತೆಗೆ ಆ ಒಂದು ಪ್ರದೇಶದಲ್ಲಿ ಒಂದಷ್ಟು ಕಡೆಗಳಲ್ಲಿ ಬೆಂಕಿ ಕೂಡ ಕಾಣಿಸಿಕೊಂಡಿತ್ತು. ಬಳಿಕ ಸ್ಥಳೀಯರು ಅದನ್ನು ನಂದಿಸುವಂತಹ ಕಾರ್ಯವನ್ನು ಕೂಡ ಮಾಡಿರುವಂತದ್ದು. ಮತ್ತು ಪ್ರಮುಖವಾಗಿ ಹೇಳಬೇಕಾದ್ರೆ ಆ ಒಂದು ಕೋರೆ ಇರುವಂತಹ ಪ್ರದೇಶದಲ್ಲಿ ನಿನ್ನೆ ಏನೋ ಆ ಒಂದು ಪ್ರದೇಶದಲ್ಲಿ ಯಾರೂ ಕೂಡ ಕಾರ್ಮಿಕರು ಕೂಡ ಇರ್ಲಿಲ್ಲ. ಅಂದ್ರೆ ಆ ಕಾರ್ಮಿಕರು ಬೇರೆ ಕಡೆ ಹೋಗಿದ್ರು. ಹೀಗಾಗಿ ಯಾವುದೇ ರೀತಿಯಂತಹ ಪ್ರಾಣ ಹಾನಿ ಆಗ್ಲಿಲ್ಲ. ಇಲ್ಲಾಂದ್ರೆ ಆ ಪ್ರದೇಶದಲ್ಲಿ ಕಾರ್ಮಿಕರೇನಾದ್ರೂ ಇರ್ತಿದ್ರೆ ದೊಡ್ಡ ಮಟ್ಟಿನ ಪ್ರಾಣಹಾನಿ ಕೂಡ ಆಗ್ತಿತ್ತು ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ಕೊಂಡಿರುವಂತದ್ದು. ಮತ್ತು ಆ ಒಂದು ಅಂದ್ರೆ 12 ಮನೆಗಳು ಕೂಡ ಬಿರುಕು ಬಿಟ್ಟಿರುವಂತದ್ದು, ಬಹಳಷ್ಟು ದೊಡ್ಡ ಕಂಪನ ಆಗಿರುವಂತದ್ದು, 5-6 ಗ್ರಾಮಗಳೇ ನಡುಗಿರುವಂತದ್ದು. ಬಹಳಷ್ಟು ಆಕ್ರೋಶವನ್ನು ಕೂಡ ಅಲ್ಲಿನ ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಭಾಗದಲ್ಲಿ ನಿರಂತರವಾಗಿ ಅಕ್ರಮ ಕಲ್ಲು ಗಣಿಗಾರಿಕೆ ಅನ್ನುವಂಥದ್ದು ಆಗ್ತಾನೆ ಇರುತ್ತೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೂ ಕೂಡ ದೂರು ನೀಡಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ.
ರೈಟ್,
ಹೀಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಒಂದು ಆಗ್ರಹವನ್ನು ಕೂಡ ಮಾಡಿರುವಂತದ್ದು. ಆ ಸ್ಥಳಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ SP ಆದಂತಹ ಯತೀಶ್ ಅವರು ಕೂಡ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ಮಾಡಿರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.